ಹಾಯ್, ಇವತ್ತು ನಾನು ಬಂದು ಬದನೆಕಾಯಿದು ಎಣ್ಗಾಯಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ರೆಸಿಪಿ ಶೇರ್ ಮಾಡ್ತೀನಿ ನೋಡಿ. ಅರ್ಧ ಕೆಜಿ ಬದನೆಕಾಯಿ ತೊಗೊಂಡಿದ್ದೀನಿ. ಸಿಪ್ಪೆ ಸುಲ್ತಿರೋ ಬೆಳ್ಳುಳ್ಳಿ, 2 ಗಡ್ಡೆ ಟೊಮೊಟೊ ಒಂದು 3, ಬೆಲ್ಲ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪೌಡರು ಮತ್ತು ಅಚ್ಕಾರದ ಪುಡಿ 1 ಸ್ಪೂನು, ಮತ್ತು ಹುರಿದು ಇಟ್ಕೊಂಡಿದ್ದೀನಿ ಕಡಲೆಕಾಯಿ ಬೀಜ. ಇದನ್ನು ಸಿಪ್ಪೆ ಸುಲಿದು ಪುಡಿ ಮಾಡ್ಕೋಬೇಕು. ಈರುಳ್ಳಿ ಎತ್ಕೊಂಡಿದ್ದೀನಿ, ದೊಡ್ಡ ಗಾತ್ರದ 2 ಈರುಳ್ಳಿನ. ಅರ್ಧ ಕೆಜಿ ಬದನೆಕಾಯಿ ಇದೆ ಇಲ್ಲಿ. ಚಪಾತಿಗೆ ಮಾಡೋಣ ಅಂತ. ನೈಟು ರೈಸ್ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ, ನೀವೊಂದ್ಸತಿ ಟ್ರೈ ಮಾಡಿ ನೋಡಿ ಬೇಕಾದರೆ. ನಾನು ಈ ಬದನೆಕಾಯಿ ಎಣ್ಗಾಯಿಗೆ ಯಾವುದೇ ಥರದ ಕಾಯಿನ ಬಳಸೋದಿಲ್ಲ, ಹಾಗೆ ಮಾಡಿ ತೋರಿಸ್ತೀನಿ ನೋಡಿ. ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಬೆಲ್ಲ ಸ್ವಲ್ಪ ಇದಿಷ್ಟನ್ನು ಹಾಕಿ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬನ್ನಿ. ಫೈನಾಗೆ ಗ್ರೈಂಡ್ ಮಾಡೋದು ಅವಶ್ಯಕತೆ ಇಲ್ಲ, ಯಾಕೆಂದರೆ ಬೆಳ್ಳುಳ್ಳಿ ಎಲ್ಲ ಬಾಯಿಗೆ ಸಿಗಬೇಕು. ಹುರಿದಿಟ್ಕೊಂಡಿರೋಂತಹ ಕಡಲೆಕಾಯಿ ಬೀಜನ ಸಿಪ್ಪೆ ತೆಗೆದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಗ್ರೈಂಡ್ ಮಾಡ್ಕೊಂಡು ಬರೋಣ. ಆನಂತರ ಹೇಗೆ ಕಡಲೆಕಾಯಿ ಬೀಜದ ಪುಡಿನ ಮಿಕ್ಸ್ ಮಾಡ್ತೀನಿ ತೋರಿಸ್ತೀನಿ. ಈ ಥರ ತರ್ತರಿಯಾಗಿ ರುಬ್ಕೊಳ್ಳಿ ಸಾಕು. ಇವಾಗ ಬಂದು ನಾನು ಒಂದು ಬಾಣಲಿಗೆ ಒಂದು 4-5 ಸ್ಪೂನಷ್ಟು ಎಣ್ಣೆ ಮತ್ತು ಸಾಸಿವೆ, ಜೀರಿಗೆ ಒಗ್ಗರಣೆಗೆ ಹಾಕಿದ್ದೀನಿ. ಚಟಪಟ ಅಂತ ಸಿಡೀಲಿ. ಸಿಡಿದ ನಂತರ ದೊಡ್ಡ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಹೆಚ್ಕೋಬೇಕು. ಯಾಕೆಂದರೆ ಇದು ಬದನೆಕಾಯಿ ಒಳಗೆ ನಾವು ಸ್ಟಫ್ ಮಾಡೋದ್ರಿಂದ ಸಣ್ಣದಾಗಿರಬೇಕು. ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರಿಯೋಣ. ಹುರಿದಷ್ಟು ಮತ್ತು ಚೆನ್ನಾಗಿ ಗೊಜ್ಜು ಬೇಯಿಸಿದಷ್ಟು ಗೊಜ್ಜು ಮತ್ತು ಸಾಂಬಾರೇ ಆಗಲಿ ತುಂಬಾ ಟೇಸ್ಟ್ ಬರುತ್ತೆ. ಹಾಗಾಗಿ ಸ್ವಲ್ಪ ತಾಳ್ಮೆ ಇರಲಿ, ಚೆನ್ನಾಗಿ ಹುರಿಯೋಣ. ಇದಕ್ಕೆ ನಾನು ಯಾವುದೇ ಥರದ ಚಕ್ಕೆ, ಲವಂಗ, ಕಾಯಿ ಯಾವ ಮಸಾಲೆನೂ ಹಾಕ್ತಾ ಇಲ್ಲ. ಈ ಬೇಸಿಗೆಗೆ ಮತ್ತು ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ, ಕೆಲವ್ರಿಗೆ ಮಸಾಲೆ ಇಷ್ಟ ಆಗಲ್ಲ, ಅಂಥವ್ರಿಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ, ನೀವೊಂದ್ಸತಿ ಟ್ರೈ ಮಾಡಿ. ಇವಾಗ ರುಬ್ಬಿರೋ ಅಂತಹ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಲ್ಲ, ಬೆಳ್ಳುಳ್ಳಿ ಇದಿಷ್ಟು ರುಬ್ಬಿದ್ನಲ್ಲ ತರ್ತರಿಯಾಗಿ ಅದನ್ನು ಹಾಕಿದ್ದೀನಿ. ಈರುಳ್ಳಿ ಬೆಂದ ನಂತರ ಇದು ಚೆನ್ನಾಗಿ ನೀರು ಸುಂಡಬೇಕು, ಅಲ್ಲಿವರೆಗೂ ಸ್ವಲ್ಪ ಬೇಯಿಸ್ಕೊಳ್ಳಿ. ಕಲರ್ ಚೇಂಜ್ ಆಗುತ್ತೆ, ತೋರಿಸ್ತೀನಿ ಬೇಕಾದ್ರೆ ನೋಡಿ. ಚೆನ್ನಾಗಿ ಇದು ಎಣ್ಣೆಲೇ ಬೇಯಬೇಕು, ಯಾವುದೇ ಥರ ನೀರನ್ನು ಆ್ಯಡ್ ಮಾಡಬೇಡಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡ್ದೇ ಹಿಡಿಯುತ್ತೆ, ಎಣ್ಗಾಯಿ ಅಲ್ವಾ, ಹಾಗಾಗಿ ಇದು ಚೆನ್ನಾಗಿ ಬೆಂದ ನಂತರ ಇದಕ್ಕೆ ನಾನು 1 ಸ್ಪೂನ್ ಅರ್ಶಿಣದ ಪುಡಿ ಮತ್ತು ಸಾಂಬಾರು ಪುಡಿ, ಅಚ್ಕಾರದ ಪುಡಿ ಮತ್ತು ಇದಕ್ಕೆ ಜೊತೆಲೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಸೇರಿಸಿ ಒಂದೇ ಸತಿ ಹಾಕ್ಬಿಟ್ಟಿದ್ದೀನಿ. ಇವಾಗ ಇದನ್ನು ಅಷ್ಟೇ ಫ್ಲೇಮ್ನ ಸಣ್ಣ ಮಾಡಿ ಸ್ಟೌದು ಉರಿನ. ಆ ನಂತರ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡ್ತಾ ಇರ್ಬೋದು ಗಟ್ಟಿಗೆ ಆಗ್ತಾ ಇದೆ ಗೊಜ್ಜು. ಇದನ್ನು ಚೆನ್ನಾಗಿ ಪುಡಿಯಲ್ಲಿ ಹಾಕಿದ್ಮೇಲೆ ಸಣ್ಣ ಮಾಡಿಬಿಡಿ ಉರಿನ, ಯಾಕಂದರೆ ಖಾರದ ಪುಡಿ ಹಾಕಿದಾಗ ತಳ ಹಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಸಣ್ಣ ಉರಿ ಮಾಡಿ ನೀಟಾಗಿ ಬೇಯಿಸ್ಕೊಳ್ಳಿ, ಘಾಟೆಲ್ಲ ಕಡಿಮೆ ಆಗುತ್ತೆ. ಮತ್ತು ಕಲರು ಚೇಂಜ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಎಣ್ಣೆ ತೇಲಿ ಬರಬೇಕು, ಆವಾಗ ಗೊಜ್ಜು ರೆಡಿಯಾಗಿದೆ ಅಂತ ಅರ್ಥ. ನಾನು ಯಾವುದೇ ಥರದ ಕಾಯಿ ಬಳಸಿಲ್ಲ. ನಿಮಗೆ ಬೇಕು ಕಾಯಿ ಅಂದರೆ ನೀವು ಬಳಸ್ಕೋಬೋದು, ನಾನು ಕಾಯಿ ಬಳಸಿಲ್ಲ. ಇದು ತುಂಬಾ ಚೆನ್ನಾಗಿರುತ್ತೆ ಕಾಯಿ ಬಳಸದೆ ಹೋದ್ರೂ ಕೂಡ.
ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಪರಿಮಳ ಬರ್ತಾ ಇದೆ ಅಂದರೆ ಬೆಳ್ಳುಳ್ಳಿ ಎಸಳುದು ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಬೆಳ್ಳುಳ್ಳಿ ತರ್ತರಿಯಾಗಿ ರುಬ್ಬಿರ್ತೀವಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ತಿನ್ನೋದಕ್ಕೂ ಅಷ್ಟೇ, ಫ್ಲೇವರು ಅಷ್ಟೇ ಚೆನ್ನಾಗಿರುತ್ತೆ. ವಾಸನೆ ಮಾತ್ರ ಸಖತ್ತಾಗಿ ಬರ್ತಾ ಇದೆ. ಕಲರು ನೋಡ್ತಾ ಇರ್ಬೋದು, ಅಷ್ಟೇ ಚೆನ್ನಾಗಿದೆ. ಎಷ್ಟು ಕಲರ್ ಆಗಿರುತ್ತೋ, ಎಷ್ಟು ಟೇಸ್ಟಿಯಾಗಿರುತ್ತೋ, ತಿನ್ನೋರು ಕೂಡ ಅಷ್ಟೇ ಖುಷಿಯಾಗಿ ಪಟ್ಟು ತಿಂತಾರೆ. ನೀವೊಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ ಇದು ಮಾತ್ರ. ನಾನು ಇದಕ್ಕೆ ಚಕ್ಕೆ, ಲವಂಗ, ಕಾಯಿ ತುರಿ ಎಲ್ಲನೂ ಹಾಕಿ ಮಸಾಲೆ ಹಾಕಿ ಮಾಡ್ತಿದ್ದೆ. ಮಸಾಲೆ ಜಾಸ್ತಿ ಇದ್ದಷ್ಟು ತಿನ್ನಕ್ಕೊಂಥರ ಆಗುತ್ತೆ. ಹಾಗಾಗಿ ನಾನು ಕಾಯಿ ತುರಿ ಮಸಾಲೆ ಎಲ್ಲ ಸ್ಕಿಪ್ ಮಾಡಿ ಈ ಥರ ಟ್ರೈ ಮಾಡಿದ್ದೀನಿ. ನೀವೊಂದ್ಸತಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಹುಣಸೆ ಹುಳಿನೂ ಹಾಕ್ಕೋಬೋದು. ನಾನು ಟೊಮೊಟೊ ಜಾಸ್ತಿ ಹಾಕಿರೋದ್ರಿಂದ ಹುಣಸೆ ಹಣ್ಣಿನ ಹುಳಿ ಹಾಕಿದ್ರೆ ಇನ್ನೂ ಹುಳಿ ಅಂಶ ಜಾಸ್ತಿ ಆಗುತ್ತೆ, ಚೆನ್ನಾಗಿರಲ್ಲ ಅಂತ. ಇದು ಮಸಾಲೆ ಕುದ್ದ ನಂತರ ತಣ್ಣಗಾಗಬೇಕು. ಇದು ತಣ್ಣಗಾದ್ಮೇಲೆ ಈ ಪುಡಿ ಮಾಡಿ ಇಟ್ಕೊಂಡಿರೋಂತಹ ಕಡಲೆಕಾಯಿ ಬೀಜದ ಪುಡಿಯನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ಎಳ್ಳನ್ನು ಹಾಕ್ಬೋದು. ನಾನು ಎಳ್ಳು ಹಾಕಲ್ಲ, ಬೇಸಿಗೆ ಆಗಿರೋದ್ರಿಂದ ಬರೀ ಕಡಲೆಕಾಯಿ ಬೀಜದ ಪುಡಿ ಹಾಕ್ತೀನಿ. ಯಾಕಂದರೆ ಬದನೆಕಾಯಿ ಕೂಡ ಹೀಟ್ ಇರುತ್ತೆ, ಹಾಗಾಗಿ ಎಳ್ಳು ಹಾಕಿದ್ರೆ ಇನ್ನೂ ಹೀಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಎಳ್ಳನ್ನು ಸ್ಕಿಪ್ ಮಾಡಿದ್ದೀನಿ. ಎಳ್ಳು ಹಾಕಿದ್ರು ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ಕಡಲೆಕಾಯಿ ಬೀಜದ ಜೊತೆನೇ ಪುಡಿ ಮಾಡ್ಕೊಂಡು ಹಾಕಿ ಎಳ್ಳನ್ನು, ನಾನು ಹಾಕಿಲ್ಲ ಅಷ್ಟೇ. ಇವಾಗ ಕಡಲೆಕಾಯಿ ಬೀಜದ ಪುಡಿಯನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ಈ ಗೊಜ್ಜಿಗೆ. ಇದನ್ನೇ ನಾವು ಬದನೆಕಾಯಿ ಒಳಗೆ ಸ್ಟಫ್ ಮಾಡೋದು, ಅಂದರೆ ತುಂಬೋದು, ಆಯಿತಾ. ಇವಾಗ ಇದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅಲ್ಲಿ ಕುಕ್ಕರಲ್ಲಿ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಜಾಸ್ತಿ ಹಾಕ್ಕೋಬೇಡಿ, ಯಾಕಂದರೆ ಇದು ಗೊಜ್ಜಿಗೂ ಹಾಕಿರ್ತೀವಿ. ಹಾಗಾಗಿ ಇದನ್ನು ನೀಟಾಗಿ ಮಿಕ್ಸಪ್ ಮಾಡ್ಕೊಂಡ ನಂತರ ಉಪ್ಪು ಎಲ್ಲ ನಾವು ಫಸ್ಟೇ ಹಾಕಿದ್ದೀವಿ, ಖಾರ ಎಲ್ಲ ಏನೂ ಆ್ಯಡ್ ಮಾಡೋಂಗಿಲ್ಲ ನಾವು. ಈ ಥರ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಕುಕ್ಕರ್ಗೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸಣ್ಣ ಉರಿ ಮಾಡ್ಕೊಳ್ಳಿ. ಇದಕ್ಕೆ ತುಂಬ ಅಷ್ಟರಲ್ಲಿ ಎಣ್ಣೆ ಕಾಯ್ಕೊಳ್ಳುತ್ತೆ. ಇವಾಗ ನಾವು ಇದನ್ನು 4 ಭಾಗ ಥರ ಮಾಡಿಕೊಂಡು ಹೂವದ ಥರ ಇದರೊಳಗೆ ನೀಟಾಗಿ ತುಂಬಕ್ಕೆ ಶುರು ಮಾಡೋಣ. ಇವಾಗ ಒಂದೊಂದನ್ನೇ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಭಾಗ ಮಾಡ್ಕೊಳ್ಳಿ. ಇದಕ್ಕೆ ನೀಟಾಗಿ ತುಂಬಿಟ್ಟು ಕ್ಲೀನಾಗಿ ಪ್ರೆಸ್ ಮಾಡಿ, ಅಂದರೆ ಸ್ವಲ್ಪ ಪ್ರೆಸ್ ಮಾಡಿ, ಜಾಸ್ತಿ ಪ್ರೆಸ್ ಮಾಡಬೇಡಿ. ಆ ಬದನೆಕಾಯಿ ಒಳಗೂ ಗೊಜ್ಜಿನ ಅಂಶ ಇರಬೇಕು. ಆ ಥರ ನೀಟಾಗಿ ಸ್ವಲ್ಪ ಪ್ರೆಸ್ ಮಾಡಿ ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ತೆಗೆದುಬಿಡಿ ಅಷ್ಟೇ. ಎಕ್ಸ್ಟ್ರಾ ಇರೋದು ತೆಗೆದುಬಿಟ್ರೆ ಮುಗೀತು. ಆ ಥರ ಸೈಡ್ ಸೈಡಲ್ಲಿ ತೆಕ್ಕೊಂಡ್ರೆ ಆಯಿತು. ಇವಾಗ ತುಂಬಿದ್ದಾಯಿತು ಬದನೆಕಾಯಿಗೆ. ಇವಾಗ ಎಲ್ಲನೂ ಇದೇ ಥರ ನೀಟಾಗಿ ತುಂಬಿಕೊಳ್ಳೋಣ ಬನ್ನಿ. ತುಂಬಾ ಚೆನ್ನಾಗಿರುತ್ತೆ. ಇದು ಅನ್ನದ ಜೊತೆಲೂ ಕೂಡ ತಿನ್ಬೋದು ನಾವು. ಆಮೇಲೆ ಚಪಾತಿ, ರೊಟ್ಟಿ, ನಿಮ್ಗೇನು ಇಷ್ಟ ಆಗುತ್ತೆ, ನಿಮ್ಮ ಕಡೆ ಏನು ಮಾಡ್ತಾರೆ ಅದನ್ನು ಮಾಡ್ಕೊಂಡು ತಿನ್ನಿ. ನಾನು ಇದಕ್ಕೆ ಚಪಾತಿ ಮಾಡ್ಕೊಂಡಿದ್ದೆ. ಅನ್ನಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಎಲ್ಲನೂ ತುಂಬ್ಕೊಂಡಿದ್ದೀನಿ ನೋಡಿ. ಒಂದೇ ಸತಿ ನೀಟಾಗಿ ಈ ಥರ ತುಂಬಿಟ್ಕೊಂಡು ಒಂದೊಂದನ್ನೇ ಹಾಕ್ಕೊಳ್ತಾ ಬನ್ನಿ ಹೀಗೆ. ಇದು ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಬೇಯಬೇಕಿದು.
ಬದನೆಕಾಯಿ. ಆ ನಂತರ ಇದರಲ್ಲಿ ಮಿಕ್ಕಿರೋ ಗೊಜ್ಜಿರುತ್ತಲ್ಲ, ಅದನ್ನು ಒಂದು ಕನ್ಸಿಸ್ಟೆನ್ಸಿಗೆ ನೀಟಾಗಿ ಜಾರಲ್ಲಿರೋ ಮಸಾಲೆನೆಲ್ಲ ತೊಳೆದ್ಕೊಂಡು ಹಾಕ್ಕೊಂಡು ನೀಟಾಗಿ ನಮ್ಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ಗೊಜ್ಜು ಆ ಕನ್ಸಿಸ್ಟೆನ್ಸಿಗೆ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಮಗೆ ಯಾವ ಹದ ಬೇಕೋ ಆ ಹದಕ್ಕೆ ನೀಟಾಗಿ ನೀರನ್ನು ಮಿಕ್ಸ್ ಮಾಡಿಕೊಂಡ್ರೆ ಮೇಲ್ಗಡೆ ಗೊಜ್ಜಿಗೆ ಹಾಕ್ಕೊಳ್ಳೋದು ಅಷ್ಟೇ. ಬದನೆಕಾಯಿ ಒಳಗೂ ಗೊಜ್ಜಿರುತ್ತೆ ಮತ್ತು ಮಾಮೂಲಿ ಗೊಜ್ಜು ಇರುತ್ತೆ. ಇದು ಟೇಸ್ಟ್ ಹೇಗಿರುತ್ತೆ ಅಂದರೆ ಆ್ಯಸ್ it is ಭಟ್ರು ಮಾಡ್ತಾರೆ ನೋಡಿ ಮದುವೆ ಮನೇಲಿ, ಅದಕ್ಕಿಂತ ಸೂಪರ್ ಆಗಿರುತ್ತೆ. ಹೋಟ್ಲಲ್ಲೂ ಈ ಥರನೇ ಮಾಡಿರ್ತಾರೆ, ಅದಕ್ಕಿಂತನೂ ಚೆನ್ನಾಗಿರುತ್ತೆ. ಬೇಕಾದ್ರೆ ಒಂದು ಸತಿ ಟ್ರೈ ಮಾಡಿ ನೋಡಿ. ನಿಮಗಿಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ ಟೇಸ್ಟ್ ಹೇಗಿದೆ ಅಂತ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ತುಂಬ ಈಸಿ ಮೆಥಡು, ಜಾಸ್ತಿ ಮಸಾಲೆ ಏನು ಬಳಸಂಗಿಲ್ಲ, ರುಬ್ಬಂಗಿಲ್ಲ, ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು. ನೋಡಿ, ಈ ಥರ ಮೇಲ್ ಗೊಜ್ಜನ್ನು ಹಾಕ್ಕೊಂಡಿದ್ದೀನಿ ನಾನು ಕಲಿಸ್ಬಿಟ್ಟು. ಸೊ ಇವಾಗ ಇದು ಫಸ್ಟೇ ಎಲ್ಲ ನಾವು ಚೆನ್ನಾಗಿ ಹುರಿದು ಬೇಯಿಸಿರೋದ್ರಿಂದ ಒಂದೇ ಒಂದು ವಿಷಿಲ್ ಬಂದರೆ ಸಾಕು, ಇಲ್ಲ ಹಾಗೆ ಬೇಯಿಸ್ಕೊಂಡ್ರೂ ಸರಿನೇ, ತುಂಬ ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಅದಕ್ಕೆ ಬೇಕಷ್ಟಕ್ಕೆ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ಇವಾಗಲೇ ನೀವು ನೋಡ್ತಾ ಇರ್ಬೋದು, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ರುಚಿ ಮಾತ್ರ ಸಖತ್ತಾಗಿರುತ್ತೆ. ಕೆಲವ್ರಿಗೆ ಜಾಸ್ತಿ ಬೇಯಬಾರ್ದು ತರಕಾರಿ, ಆ ಥರದವ್ರು ಈ ಥರ ಓಪನಲ್ಲೇ ಬೇಯಿಸ್ಕೊಳ್ಳಿ, ಒಂದು 2 ನಿಮಿಷ ಬೆಂದ್ಕೊಳ್ಳುತ್ತೆ. ನಾನು ಒಂದು ವಿಷಿಲ್ ಕೂಗಿಸ್ಬಿಡ್ತೀನಿ ಅಷ್ಟೇ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನನಗಂತೂ ತುಂಬಾ ಇಷ್ಟ ಆಯಿತು. ಇವಾಗ ಎಡಿಟ್ ಮಾಡ್ತಾಯಿದ್ರು ಬಾಯಲ್ಲಿ ನೀರು ಬರ್ತಾ ಇದೆ. ಸೊ ರೆಡಿಯಾಗಿದೆ ಎಣ್ಗಾಯಿ ಚಪಾತಿ. ನಿಮ್ಗೆ ಎಣ್ಣೆ ಜಾಸ್ತಿ ಅನ್ನಿಸ್ಬೋದು, ಆದರೆ ಅದೇ ಟೇಸ್ಟ್ ಕೊಡೋದು. ಎಣ್ಣೆ ಹಾಕ್ಲೇಬೇಕಾಗುತ್ತೆ ನಾವು 2-3 ಸತಿ ಹಾಕೋದ್ರಿಂದ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.